9 ನವರಾತ್ರಿ ದಿನಗಳ ಕಾಲ ದುರ್ಗಾದೇವಿಯನ್ನು ನವರಾತ್ರಿ ವಿಶೇಷವಾಗಿ ಆಚರಣೆಯನ್ನು ಸಲ್ಲಿಸಲಾಗುತ್ತೆ. ಶರದ್ ನವರಾತ್ರಿ ಈ ವರ್ಷ 2025 ಸೆಪ್ಟೆಂಬರ್ 22ರಂದು ಪ್ರಾರಂಭವಾಗ್ತಾ ಇದೆ. ಪ್ರತಿಯೊಂದು ದಿನವೂ ಒಂದು ನಿರ್ದಿಷ್ಟ ಬಣ್ಣದಿಂದ ಗುರುತಿಸಲ್ಪಡುತ್ತೆ. ಈ ಬಣ್ಣಗಳೊಂದಿಗೆ ನಿಮ್ಮ ಮನೆಯನ್ನು ಅಲಂಕರಿಸೋದು, ಅದೇ ಬಣ್ಣದ ಬಟ್ಟೆಯನ್ನು ಧರಿಸೋದು ಹಬ್ಬದ ಶಕ್ತಿ ದುಪ್ಪಟ್ಟಾಗುವಂತೆ ಮಾಡುತ್ತೆ. ಇದು ಪ್ರತಿದಿನದ ಉತ್ಸಾಹದೊಂದಿಗೆ ಸಂಪರ್ಕವನ್ನು ಸಾಧಿಸಲು ಸಹಾಯಕವಾಗುತ್ತೆ. ಹಾಗಾದರೆ ಬನ್ನಿ, ಈ ವರ್ಷದ ನವರಾತ್ರಿಯ ದಿನ ಯಾವ ದಿನ ಯಾವ ಬಣ್ಣದ ಬಟ್ಟೆಗಳನ್ನು ಧರಿಸಬೇಕು, ಯಾವ ಬಣ್ಣದ ಹೂವುಗಳಿಂದ ದೇವಿಗೆ ನಾವು ಪೂಜೆಯನ್ನು ಸಲ್ಲಿಸಬೇಕು ಅಂತ ತಿಳಿದುಕೊಳ್ಳೋಣ. ಮೊದಲನೆಯ ದಿನ ಬಿಳಿ ಬಣ್ಣ. ಶರದ್ ನವರಾತ್ರಿಯ ಮೊದಲ ಬಣ್ಣ ಬಿಳಿ. ಇದು ಶುದ್ಧತೆ, ಶಾಂತಿ ಮತ್ತು ಹೊಸ ಆರಂಭಗಳ ಸಂಕೇತ. ಈ ದಿನವನ್ನು ಪರ್ವತರಾಜನ ಮಗಳು ಶೈಲಪುತ್ರಿಗೆ ಸಮರ್ಪಿಸಲಾಗಿದೆ. ಎರಡನೆಯ ದಿನ ಕೆಂಪು ಬಣ್ಣ. ಇದು ಪ್ರೀತಿ ಮತ್ತು ಉತ್ಸಾಹವನ್ನು ಸಂಕೇತವನ್ನು ಸೂಚಿಸುತ್ತೆ. ಈ ದಿನ ಭಕ್ತರು ತಪಸ್ಸಿನ ದೇವತೆಯಾದ ಬ್ರಹ್ಮಚಾರಿಣಿ ಅಮ್ಮನವರನ್ನು ಪೂಜಿಸ್ತಾರೆ. ಮೂರನೆಯ ದಿನ ಗಾಢ ನೀಲಿ. ಇದು ದೈವಿಕ ಶಕ್ತಿ ಮತ್ತು ಸ್ಥಿರತೆಯನ್ನು ಸೂಚಿಸುತ್ತೆ. ಈ ದಿನವನ್ನು ಚಂದ್ರಘಂಟಾ ದೇವಿಗೆ ಸಮರ್ಪಿಸಲಾಗಿದೆ. ಇವಳು 10 ತೋಳುಗಳನ್ನು, ಹಣೆಯ ಮೇಲೆ ಅರ್ಧಚಂದ್ರನನ್ನು ಹೊಂದಿದ್ದಾಳೆ. ದಿನ 4 ಬಣ್ಣ ಹಳದಿ. ನಾಲ್ಕನೆಯ ದಿನದ ಬಣ್ಣ ಹಳದಿ. ಇದು ಉಲ್ಲಾಸ, ಸಂತೋಷ ಮತ್ತು ಹೊಸ ಆರಂಭಗಳನ್ನು ಸಂಕೇತಿಸುತ್ತೆ. ಈ ದಿನವನ್ನು ತನ್ನ ಶಕ್ತಿಯಿಂದ ಕಾಸ್ಮಿಕ್ ಬ್ರಹ್ಮಾಂಡವನ್ನು ಸೃಷ್ಟಿಸಿದ ದೇವಿಯ ಕೂಷ್ಮಾಂಡಕ್ಕೆ ಸಮರ್ಪಿಸಲಾಗಿದೆ. ಈ ದಿನದ ದೇವತೆ ಕೂಷ್ಮಾಂಡ. ದಿನ 5 ಬಣ್ಣ ಹಸಿರು. ಹಸಿರು ಬಣ್ಣ ಐದನೇ ದಿನವನ್ನು ಸೂಚಿಸುತ್ತೆ. ಇದು ಸಾಮರಸ್ಯ, ಫಲವತ್ತತೆ ಮತ್ತು ಬೆಳವಣಿಗೆಯನ್ನು ಸೂಚಿಸುತ್ತೆ. ಈ ದಿನದಂದು ಭಕ್ತರು ಕಾರ್ತಿಕೇಯನ ತಾಯಿಯಾದ ಸ್ಕಂದಮಾತಾ ದೇವಿಯನ್ನು ಪೂಜಿಸ್ತಾರೆ. ದಿನ 6 ಬಣ್ಣ ಬೂದು ಬಣ್ಣ. ಬೂದು ಬಣ್ಣವು ಆರನೇ ದಿನದ ಬಣ್ಣ. ಇದು ಶಕ್ತಿ ಮತ್ತು ಸಮತೋಲನವನ್ನು ಪ್ರತಿನಿಧಿಸುತ್ತೆ. ಈ ದಿನ ಶಕ್ತಿ, ಧೈರ್ಯದ ದೇವತೆ ಎಂದು ಕರೆಯುವ ಕಾತ್ಯಾಯಿನಿ ಅಮ್ಮನವರಿಗೆ ಮೀಸಲು. ದಿನ 7 ಬಣ್ಣ ಕಿತ್ತಳೆ. ಏಳನೇ ದಿನದ ಬಣ್ಣ ಕಿತ್ತಳೆ. ಇದು ಶಕ್ತಿ, ಉತ್ಸಾಹ ಮತ್ತು ಉಷ್ಣತೆಯನ್ನು ಸೂಚಿಸುತ್ತೆ. ಈ ದಿನ ದುಷ್ಟಶಕ್ತಿಯನ್ನು ನಾಶ ಮಾಡುವ ದುರ್ಗಾದೇವಿಯ ಉಗ್ರರೂಪವಾದ ಕಾಳರಾತ್ರಿ ದೇವಿಯನ್ನು ಗೌರವಿಸಲು ಸೂಚಿಸುವಂತಹ ದಿನ. ದಿನ 8 ಬಣ್ಣ ನವಿಲು ಹಸಿರು. ಎಂಟನೇ ದಿನದ ಬಣ್ಣ ನವಿಲು ಹಸಿರು. ಇದು ಸೌಂದರ್ಯ, ಅನುಗ್ರಹ ಮತ್ತು ಸಕಾರಾತ್ಮಕತೆಯನ್ನು ಸೂಚಿಸುತ್ತದೆ. ಈ ದಿನದಂದು ಭಕ್ತರು ಮಹಾಗೌರಿ ಅಮ್ಮನವರನ್ನು ಪೂಜಿಸ್ತಾರೆ. ಇದು ಶುದ್ಧತೆ ಮತ್ತು ಪ್ರಶಾಂತತೆಯ ಸಂಕೇತ. ಕೊನೆಯ ದಿನದ ಬಣ್ಣ ಗುಲಾಬಿ. ಇದು ಪ್ರೀತಿ, ದಯೆ, ಸಾಮರಸ್ಯವನ್ನು ಪ್ರತಿನಿಧಿಸುತ್ತೆ. ಈ ದಿನವನ್ನು ತಾಯಿ ಸಿದ್ಧಿದಾತ್ರಿ ಅಮ್ಮನವರಿಗೆ ಸಮರ್ಪಿಸಲಾಗಿದೆ. ಅವರು ತಮ್ಮ ಭಕ್ತರಿಗೆ ಬುದ್ಧಿವಂತಿಕೆ ಮತ್ತು ಯಶಸ್ಸನ್ನು ನೀಡ್ತಾರೆ. ಶರದ್ ನವರಾತ್ರಿಗಾಗಿ ಕೆಲವು ಸರಳ ಹಾಗೂ ಸೃಜನಶೀಲ ಅಲಂಕಾರ ಕಲ್ಪನೆಗಳು ಕೂಡ ಇವೆ. ಪ್ರತಿದಿನದ ಬಣ್ಣವನ್ನು ಕೂಡ ನಾವು ದೇವಿಗೆ ಅಲಂಕಾರದಲ್ಲಿ ಬಳಸಬಹುದು.